Hello everyone, good morning. ನಾನಿವತ್ತು ಡಯಾಬಿಟೀಸ್ ಆರ್ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಗೆ ಒಂದು ಸೂಪರ್ ಆಗಿರೋ ಮೆಡಿಸನನ್ನು ಹೇಳಿಕೊಡ್ತೀನಿ. ಅದಕ್ಕಿಂತ ಮೊದಲು ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಸ್ಕಿಪ್ ಮಾಡದೇ ಫುಲ್ ವಿಡಿಯೋವನ್ನು ಡೀಟೇಲ್ ಆಗಿ ನೋಡಿ.
ನಾನು ಹೇಳ್ಕೊಡೋ ಈ ಟಿಪ್ಸ್ನ ಕರೆಕ್ಟಾಗಿ ಮಾಡಿ ನೋಡಿ, ನೀವೇ ಖುಷಿ ಆಗ್ತೀರಿ, ಶಾಕ್ ಆಗ್ತೀರಿ. ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಾನು ಹೇಳೋ ಈ ಟಿಪ್ಸ್.
ಈ ಕಷಾಯವನ್ನು ಮಾಡಲಿಕ್ಕೆ 4ರಿಂದ 5 ಸೀಬೆ ಚಿಗುರು ಬೇಕಾಗುತ್ತೆ. ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣು ಅಂತ ಹೇಳ್ತೇವಲ್ಲ, ಅದರ ಚಿಗುರು ಎಲೆಗಳು ಬೇಕಾಗುತ್ತೆ.
ಆನಂತರ ಅದರಲ್ಲಿರುವ ಸಣ್ಣ ಸಣ್ಣ ಚಿಗುರನ್ನು ಕಟ್ ಮಾಡಿ ತೆಗಿಬೇಕು. ಯಾಕೆಂತ ಹೇಳಿದರೆ ಅದರಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ ಮತ್ತು ಅವುಗಳ ಮೊಟ್ಟೆಗಳು ಕೂಡ ಇರುತ್ತೆ. ಅದರಿಂದಾಗಿ ಆ ಚಿಗುರು ತುದಿಯಲ್ಲಿರುವ ಸಣ್ಣ ಚಿಗುರನ್ನು ತೆಗೆದು ಆನಂತರ ಕ್ಲೀನಾಗಿರೋ ನೀರಲ್ಲಿ ಚೆನ್ನಾಗಿ ಸ್ವಲ್ಪ ವಾಶ್ ಮಾಡ್ಕೋಬೇಕು. ಆನಂತರ ಒಂದು ಬೌಲಲ್ಲಿ 2 ಗ್ಲಾಸ್ ನೀರನ್ನು ಹಾಕಿ ಸ್ವಲ್ಪ ಕುದಿಸ್ಕೊಳ್ಬೇಕು. ಆ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾವು ತೊಳೆದಿಟ್ಟಿರುವಂಥ ಆ ಚಿಗುರೆಲೆಗಳನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ನಾವು 2 ಗ್ಲಾಸ್ ನೀರು ಹಾಕಿದ್ದೇವಲ್ಲ, ಅದು 1 ಗ್ಲಾಸ್ ಆಗುವಷ್ಟು ನೀರನ್ನು ಚೆನ್ನಾಗಿ ಕುದಿಸಬೇಕು. ಈ ಎಲೆಗಳೆಲ್ಲ ಅದರಲ್ಲಿ ನೀರಿನಲ್ಲಿ ಚೆನ್ನಾಗಿ ಬೇಯಬೇಕು, ಅಷ್ಟು ನಾವು ಕುದಿಸ್ಕೋಬೇಕಾಗುತ್ತೆ. ಈಗ ನೋಡಿ, ನೀರಿನ ಬಣ್ಣ ಸ್ವಲ್ಪ ಬದಲಾಗಿದೆ, ಚೆನ್ನಾಗಿ ಕಷಾಯ ಆಗಿದೆ ಇದು. ಇದು 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋ ತನಕ ಕುದಿಸಬೇಕಾಗುತ್ತೆ.
ಈ ರೀತಿ ಕಷಾಯವನ್ನು ಪ್ರತಿದಿನ ಫ್ರೆಶ್ ಆಗಿ ಮಾಡ್ಕೋಬೇಕು. ಮಾಡಿ ಫ್ರಿಜ್ಜಲ್ಲಿಟ್ಟು ಕುಡಿಬೇಡಿ ದಯವಿಟ್ಟು. ಒಂದು ವಾರದ ತನಕ ಪ್ರತಿದಿನ ಈ ಕಷಾಯವನ್ನು ಕುಡೀರಿ. ಒಂದು ವಾರದ ನಂತರ ಶುಗರನ್ನು ಟೆಸ್ಟ್ ಮಾಡಿ ಎಷ್ಟಿದೆ ಅಂತ ನೋಡಿ. ಆನಂತರ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನಿಯಮಿತವಾಗಿ ಕುಡಿತಾ ಬಂದರೆ ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರುತ್ತೆ.